ಒಳಗೆ ಏನು ನಡೀತದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಯಾವುದೇ ಶಾಸಕರಿಗೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ ಏನು ಇಬ್ಬರು ಮಂತ್ರಿಗಳಿದ್ದಾರೆ ಮಂತ್ರಿಗಳು ಸೇರ್ಕೊಂಡು ಮಾಡ್ತಾ ಇದ್ದಾರೆ ನಮ್ಮನ್ನು ಯಾರು ಮೀಟಿಂಗೂ ಕರೆದಿಲ್ಲ ಏನು ಮಾಡ್ತೀವಿ ಅಂತಲೂ ಹೇಳ್ತಾ ಇಲ್ಲ ರೀತಿ ತೊಗಲೆ ಕಾಡಳಿತ ಜಿಲ್ಲೆಗಳ್ಗೆ ಹೋಗ್ತಾರೆ ಏನು ಮಾಡೋಕ್ಕಾಗಲ್ಲ ಇದಕ್ಕೆ ಸಾಮಾಜಿಕ ನಾನು ನಿನ್ನೆ ಪರಮೇಶ್ವರ್ ಫೋನ್ ಹಾಕಿದರು ಕೇಳಿದ್ದೀನಿ ಏನೇನು ಹೇಳಬೇಕು ಎಲ್ಲ ಅವರಿಗೆ ಆಮೇಲೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಅರಿಕಾರ ಇಬ್ಬರೂ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥವ್ರು ನಮ್ಮ ಮುಂದಿನ ದಿನಗಳಿಗೂ ಕೂಡ ಈಗ ಎಡಗೈ ಜನಾಂಗಕ್ಕೆ ಅನ್ಯಾಯ ಆಗಿದೆ ಇಡೀ ಜಿಲ್ಲೆ ಒಳಗೆ ಈಗ ಬೋವಿ ಜನಾಂಗದವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ ಎಸ್ ಟಿ ಜನಾಂಗದವರು ಮಿನಿಸ್ಟ್ ಇದ್ದಾರೆ ಬಲಗೈ ಜನಾಂಗದವರು ಮಿನಿಸ್ಟ್ ಇದ್ದಾರೆ ಈಗ ನಾವೆಲ್ಲ ಒಕ್ಕಲಿಗರು ಎಮ್ ಎಲ್ ಎಗಳಿದ್ದೀವಿ ಲಿಂಗಾಯತ್ರುಗಳು ಒಕ್ಕಲಿ ಎಮ್ ಎಲ್ ಎಗಳಿದ್ದಾರೆ ಅನ್ಯಾಯ ಆಗಿರ್ತಕ್ಕಂಥದ್ದು ಹಿಂದುಳಿದ ವರ್ಗ ಮತ್ತು ಎಡಗೈ ಬ ಜನಾಂಗಕ್ಕೆ ಅನ್ಯಾಯ ಆಗಿದೆ ಬರ್ತಕ್ಕಂಥ ದಿನಗಳಲ್ಲಿ ಡಿ ಸಿ ಸಿ ಬ್ಯಾಂಕ್ ಬರುತ್ತೆ ಆವಾಗ ಯಾರು ಒಬ್ಬ ಎಡಗೈ ಜನಾಂಗದ ಎಸ್ ಸಿ ಜನಾಂಗದವ್ರನ್ನ ಇದೇ ಥರ ನಾಮಿನಿ ಮಾಡಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮಾಡಿದರೆ ಇವರು ಸಾಮಾಜಿಕ ನ್ಯಾಯದ ಅಧಿಕಾರರು ಅಂತ ನಾನು ಅನ್ಕೊಂತೀನಿ ನಾನು ಒತ್ತಾಯನೂ ಕೂಡ ಮಾಡ್ತೀನಿ ಯಾಕೆಂದರೆ ಆ ಜನಾಂಗ ಕನ್ನೇ ಆಗೈತೆ ಮೇಜರ್ ಜನಾಂಗ ಇರ್ತಕ್ಕಂಥದ್ದು ಎಡಗೈ ಎಸ್ ಸಿ ಜನಾಂಗ ಅವ್ರಿಗೂ ಮಾಡಬೇಕಲ್ಲ ಅದು ಅಸಾಮಾಜಿಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥದನ್ನ ಉದ್ದೇಶ ಇಟ್ಕೊಂಡು ಇದು ಮಾಡಿದ್ದಾರೆ ನಾನು ಅದನ್ನು ಸ್ವಾಗತ ಮಾಡ್ತೀನಿ ನಾನು ಅದನ್ನು ವಿರೋಧ ಮಾಡಲ್ಲ ಸ್ವಾಗತ ಮಾಡ್ತೀನಿ ಈಗ ನಮ್ಮಲ್ಲಿ ರಿಸರ್ವೇಷನ್ನಲ್ಲಿ ಇಬ್ಬರು ಎಮ್ ಎಲ್ ಎಗಳು ಗೆಲ್ತಾರೆ ಅವ್ರು ಗೆದ್ದಿರೋರು ಯಾರು ಗೆದ್ದಿದ್ದಾರೆ ಒಬ್ಬರು ಬೋವಿ ಜನಾಂಗ್ರು ಗೆದ್ದಿದ್ದಾರೆ ಇನ್ನೊಬ್ಬರು ಬಲಗೈ ಜನಾಂಗರು ಗೆದ್ದಿದ್ದಾರೆ ಆದರೆ ಅಡಿಗೆ ಎಲ್ಲೋ ಒಂದು ಕಡೆ ಆ ಸ ವರ್ಗ ಇವತ್ತು ಕೂಡ ಆ ಶೋಷಿತ ವರ್ಗ ಶೋಷಣಲ್ಲೇ ಐತಲ್ಲ ಅಲ್ವಾ ಅವ್ರಿಗೆ ನ್ಯಾಯ ಸಿಗಬೇಕು ಅಂತಂದರೆ ಬರ್ತಕ್ಕಂಥ ದಿನದಲ್ಲಿ ಇವರು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು ಸಮಾಜಕ್ಕೆ ಇವರು ಸರಿಯಾದ ರೀತಿ ಮೆಸೇಜ್ ಕೊಡಬೇಕು ಅಂತಂದರೆ ಬರ್ತಕ್ಕಂಥ ದಿನಗಳಲ್ಲಿ ಇದೇ ರೀತಿ ಇವತ್ತೇನು ವೆಂಕಟೇಶ್ ಅವರನ್ನ ಅಧ್ಯಕ್ಷರು ಮಾಡಿದರು ನಾಮಿನಿ ಮಾಡಿ ಅಲ್ಲೂ ಅವಕಾಶ ಇದೆ ಪಿ ಎಲ್ ಡಿ ಬ್ಯಾಂಕಲ್ಲೂ ಹೋಗಿ ಇದು ಡಿ ಸಿ ಬ್ಯಾಂಕಲ್ಲೂ ಅವಕಾಶ ಇದೆ ಡಿ ಸಿ ಬ್ಯಾಂಕಲ್ಲೂ ಕೂಡ ನಾಮಿನಿ ಮಾಡಿ ಎಸ್ ಸಿ ಜನಾಂಗದ ಅಧ್ಯಕ್ಷನ ಮಾಡಲಿ ಗೌರ್ಮೆಂಟ್ ಇದಕ್ಕೆ ಇನ್ವಾಲ್ವ್ಮೆಂಟ್ ಇಲ್ಲ ಗೌರ್ಮೆಂಟ್ ಏನಿಲ್ಲ ಅಲ್ಲಿ ನಾನು ನಾನು ಮುಖ್ಯಮಂತ್ರಿಗಳಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿದ್ದೆ ಎರಡು ಬಾರಿ ಪ್ರಸ್ತಾಪ ಮಾಡಿದ್ದೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಸಹಕಾರ ಮಂತ್ರಿಗೆ ಹೇಳ್ತೀನಿ ಅಂತ ಹೇಳಿದರು ಅವರು ಹೇಳಿರ್ತಾರೆ ಇಲ್ಲಿ ಒಳಗೆ ಈಗ ಯಾರು ನಡೀತಾ ಇದೆ ಏನು ನಡೀತಾ ಇದೆ ಮೇಲ್ವರ್ಗದಲ್ಲಿ ಹತ್ತು ಜನ ಗೆದ್ದಿದ್ದಾರೆ ಎಂಟು ಜನ ಒಕ್ಕಲಿ ನಾಂದಿ ಹಾಕಿದ್ದಾರೆ ಯಾವುದು ಮಿಲ್ಕ್ ಯೂನಿಯನ್ಗೆ ನಾಮಿನಿ ಮಾಡಿ ಇಡೀ ಇತಿಹಾಸದಲ್ಲಿ ಫಸ್ಟ್ ಟೈಮು ನಾಮಿನಿ ಅಧ್ಯಕ್ಷ ಮಾಡಿದ್ದಾರೆ ಸಾಮಾಜಿಕ ನ್ಯಾಯ ಮಾಡ್ತಕ್ಕ ಕೊಡ್ತಕ್ಕಂಥದ್ದು ಸಾಮಾಜಿಕ ಅಧಿಕಾರ ಇವರು ಮಾತಿದ್ದರೆ ಶೋಷಿತ ವರ್ಗಗಳಿಗೆ ಶಕ್ತಿ ಕೊಡ್ತೀವಿ ಅಂತಾರೆ ಈಗ ಶೋಷಿತ ವರ್ಗ ಇಲ್ಲಿರ್ತಕ್ಕಂಥದ್ದು ಯಾರು ಶೋಷಿತರು ಹೆಚ್ಚಿಗೆ ಶೋಷಿತರು ಈ ಸಮಾಜದ ಇವತ್ತು ಕೂಡ ನಿಕೃಷ್ಟವಾಗಿ ಕಾಣ್ತಾ ಇರತಕ್ಕಂಥ ಜನಾಂಗ ಯಾರಿದ್ದಾರೆ ನನ್ನ ಸ್ನೇಹಿತ ಅವನು ಆಗಿರೋದಕ್ಕೆ ಸಂತೋಷ ಇದೆ ನನಗೆ ಆದರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಬ್ಬರೂ ಮಾತಾಡ್ಸಿಲ್ಲ ಇಲ್ಲೊಂಥರ ತೊಗಲಕ್ಕೆ ಆಡಳಿತ ನಡೀತಾ ಇದೆ ಇದು ಎಲ್ಲರೂ ನಿರ್ಲಕ್ಷ್ಯ ಮಾಡಿದ್ರೆ ಯಾವ ಎಮ್ ಎಲ್ ಎ ತೋಲೂ ಮಾತಾಡಿಲ್ಲ ಯಾರು ತೋಲೂ ಮಾತಾಡಿಲ್ಲ ಇವ್ರಿಗೆ ಯಾರೂ ಬೇಕಿಲ್ಲ ಇವರಿಗೆ ಇವ್ರು ಇಬ್ಬರಿಬ್ಬರು ಸಾಕು ಜಿಲ್ಲೆ ಪೂರ ಕಂಟ್ರೋಲ್ ಮಾಡ್ಕೊಳ್ತಾರೆ ಇಲ್ಲಿ ಮುಂದಿನ ದಿನಗಳಲ್ಲಿ ಪೂರಾ ಜಿಲ್ಲೆಯಲ್ಲಿ ಹನ್ನೊಂದು ಹನ್ನೊಂದು ಗೆಲ್ಸ್ಕೊಂಡ್ ಇವರು ಇವ್ರಿಬ್ರೆ ಸಾಕು ಇನ್ನಾರು ಬೇಕು ಯಾಕೆ ಬೇರೆ ಯಾರು ಯಾರು ಬೇಕು ಓ ಇವ್ರಿಬ್ಬರು ಸಾಕು ಎಲ್ಲ ಆಗೋಗುತ್ತೆ ನನಗೇನು ಕಾಂಗ್ರೆಸ್ ನನಗೇನು ಮಾಡೈತೆ ಕೆಲಸ ಮಾಡ್ಕೊಂಡು ಹೋಗಲಿ ಆದ್ರೆ ಅಟ್ಲೀಸ್ಟ್ ನಾವು ಎಮ್ ಎಲ್ ಎಂತ ಗುರುತಿಸ್ತಿಲ್ವ ಅನ್ನೋದು ಒಂದೇ ಎಲ್ಲಾ ಶಾಸಕರುಗಳು ಬೇಜಾರಾಯ್ತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇರೆ ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಗೊತ್ತಿಲ್ಲ ಅವ್ರನ್ನ ಕೇಳಬೇಕು ಮಾಡಿದರನ್ನ ನಮ್ಗೆ ಏನು ಗೊತ್ತಿರುತ್ತೆ ನಮಗೆ ಏನು ಮಾಡ್ತೀವಿ ಅನ್ನೋದೇ ಗೊತ್ತಿಲ್ವಲ್ಲ ನಾವು ನಮ್ಮ ಶಾಸಕಾಂ ಪಕ್ಷದ ಸಭೆ ಕರೆದಂಥ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಪರಮೇಶ್ವರ ಹತ್ರ ಮಾತನಾಡ್ದವ್ ಪರಮೇಶ್ವರು ರಾಜಣ್ಣವರು ಇದ್ದರು ಮೀಟಿಂಗ್ ಕರಿತೀವಪ್ಪ ಅಂತ ಹೇಳಿದರು ರಾಜಣ್ಣವರು ನಾನು ಬತ್ತಿನ ಮೀಟಿಂಗ್ ಅಂತ ಹೇಳಿದರು ಅದಾದ ಮೇಲೆ ಒಂದು ದಿವಸ ನೀವು ಎಲ್ಲಿದ್ದೀರಾ ಏನು ಮಾಡಬೇಕು ಯಾರು ಏನು ಒಂದು ಗೊತ್ತಿಲ್ಲ ನಮಗೆ ಒಂದು ರೀತಿ ತೊಗಲಕ್ಕೆ ಆಡಳಿತ ನಡೆಸ್ತಾವ್ರೆ ಇಲ್ಲ ಸಚಿವರ ವಿರುದ್ಧನೂ ಅಸಮಾಧಾನ ಇಲ್ಲ ಅವ್ರ ನಡವಳಿಕೆಗಳ ವಿರುದ್ಧ ನನ್ನ ಅಸಾಧಾನ ನಾನು ಸಚಿವರ ವಿರುದ್ಧ ಇಬ್ಬರು ವಿರುದ್ಧ ನನ್ನ ಅಸಮಾಧಾನ ಇಲ್ಲ ಅವ್ರ ನಡವಳಿಕೆಗಳು ವಿರುದ್ಧ ನನ್ನ ಅಸಮಾಧಾನ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕಲ್ಲ ಒಂದು ಒಂದು ಇವರು ಮಂತ್ರಿಗಳಾಗಿವ್ರಿಂದ ನಾವೆಲ್ಲ ಗೆದ್ದಿರೋದಕ್ಕೆ ತಾನೇ ಇವ್ರ ಮಂತ್ರಿಗಳಾಗಿರೋದು ನಮ್ಮನ್ನು ವಿಶ್ವಾಸಕ್ಕೆ ತಗೊಬೇಕಲ್ಲ ಅಟ್ಲೀಸ್ಟ್ ಒಂದು ಮಾತು ಹಿಂಗ ಹಿಂಗ್ ಮಾಡ್ತಾ ಇದ್ದೀವಿ ಇದೀವಿ ನಾಮಿನಿ ಮಾಡ್ತಾ ಇದ್ದೀವಿ ಹಿಂಗ ಮಾಡೋಣ ಅಂತ ಅಟ್ಲೀಸ್ಟ್ ನಮ್ಗೆ ಕರ್ಕೊಂಡು ಪುದಾಡ್ ಮಾಡ್ಬೇಕಲ್ವಾ ಏನಾರ ಮಾಡ್ಬೇಕಾದ್ರೆ